ಬೇರೆಯವ್ರ ಬಗ್ಗೆ ಏನಾದರೂ ಮಾತಾಡ್ಬೇಕಾದ್ರೆ ಮಾತಾಡೋನು ಕತೆ ಬರೀತಾನೆ, ತನ್ನ ಬಗ್ಗೆ ತಾನೇ ಮಾತಾಡೋನು ಕವಿತೆ ಬರೀತಾನೆ.
ಹ್ಮ್. ಕವಿತೆ ಬರೀತಾರೆ.
ಮೊಡಚಿ ಎನ್ನುವುದು ಒಂದು ಸಂಕೇತ, ನಮ್ಮ ಸಂಕೇತ ಅನ್ನೋ ರೀತಿ ಒಳಗಡೆ ಅದನ್ನ ನಾನು ಇಟ್ಟಿದ್ದೀನಿ.
ಇವಾಗ ಉತ್ತರ ಕರ್ನಾಟಕ ಭಾಷೆ ಅಂದ್ರೆ ಎಲ್ಲರಿಗೂ ಅದೊಂಥರ ರಗಡ್ ಭಾಷೆ, ಅಲ್ಲಿ ಒರಟತನ ಇರುತ್ತೆ, ಏನೇನೋ ಇರುತ್ತೆ ಅಂತ ಹೇಳ್ತಾನು ತುಂಬಾ ಕಡೆ ಹೊಸ ಪದಗಳು ಸಿಗ್ತಾ ಹೋಗುತ್ತೆ.
ಹಾ ಹಾ ನಾವು ಹಾಲುಮತ ಸಮುದಾಯಕ್ಕೆ ಸೇರಿದವರಾಗಿರೋದ್ರಿಂದ ನಮ್ಮ ತಾಯಿಗೆ ಡೊಳ್ಳಿನ ಪದದ ಅನೇಕ ಪದಗಳನ್ನ ಕಥನ ರೂಪದಲ್ಲಿ ನಮ್ಮ ಮುಂದೆ ಹೇಳ್ತಿದ್ರು.
ಹ್ಮ್. ಹ್ಮ್.
ಈ ಮನುಷ್ಯರು ಮಾತಾಡಿದ್ದು ನನಗೆ ಅಷ್ಟು ಎಫೆಕ್ಟಿವ್ ಅನ್ಸಲ್ಲ.
ಹ್ಮ್.
ನಾನು ಎಷ್ಟೋ ಸಲ ನಾವು ನಾನು ಸುಮಾರು ಸಲ ಕುರಿಗಳನ್ನ ಕಾಯ್ದಿದ್ದೀನಿ.
ಭಾಷೆಯಲ್ಲಿ ತುಂಬಾ ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತಾಡೋ, ಲಿಂಗ ಸಮಾನತೆ ಮತ್ತೆ ಹೆಣ್ಣಿಂಗೆ ಇರ್ಬೇಕು ಅನ್ನೋ ತರ, ಆ ಲಿಂಗತ್ವದ ತುಂಬಾ ಸೆನ್ಸಿಟಿವಿಟಿ ಇಲ್ಲ ಅನ್ಸೋ ತರನೇ ಮಾತಾಡ್ತಿರ್ತಾರೆ.
ಹಾ ಹೌದೌದು ಹೌದು ಹೌದೌದು ಹೌದು.
ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಗಂಡ ಪಂಡಿತರಾಯ ರಂಡಿ ಮಾಡಿದರೇನ ಬಂಡ ಹೇಳುವರ ಮಗಳಲ್ಲ ನಾನು, ಬಂಡ ಹೇಳುವರ ಮಗಳಲ್ಲ ಪತಿರಾಯ ಬೇಡಿದರ ಕೊರಳನ ಗುಂಡ ಕೊಟ್ಟೇನ ಅಂತ ಒಂದು ಹೆಣ್ಣು ಮಗಳ ಪದ್ಯ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಹಿಂಗ್ ಕಥೆಯನ್ನ ಸ್ಟಾರ್ಟ್ ಮಾಡಿ ಹಿಂಗ್ ಬೆಳವಣಿಗೆ ಮಾಡಿ ಹಿಂಗ್ ಎಂಡ್ ಮಾಡ್ಬೇಕಂತ ನಾನು ಯಾವ ಕಥೆನೂ ಬರ್ದಿಲ್ಲ. ಅದು ಯಾವುದೋ ಅನಿವಾರ್ಯ ಕಾರಣಕ್ಕೆ ಎರಡ್ ಸಾವಿರದ ಮೂರರಲ್ಲಿ ಆ ನನ್ನ ಮದುವೆ ಆಯ್ತು, ಬಾಲ್ಯ ವಿವಾಹ.
ಹ್ಮ್. ಹ್ಮ್.
ನನ್ನ ಹೆಂಡತಿ ತುಂಬಾ ಚಿಕ್ಕವಳು, ನಾನು ಚಿಕ್ಕವನು.
ಹ್ಮ್.
ಬಟ್ ಹೀಗೆ ಯಾರಾದರೂ ಬಾಲ್ಯ ವಿವಾಹ ಮಾಡಿದ್ರೆ ನಾನು ಸಹಿಸ್ಕೊಳ್ಳೋದಿಲ್ಲ. ಅದೇ ಆಸಿಫ್ ಅಂತಿದ್ದಾರೆ ನೋಡಿ, ಇಲ್ಲಿ ಕೈಯಲ್ಲಿ ಹೆಸರಿದೆ,
ಹ್ಮ್.
ನನ್ನ ಬಾಲ್ಯದ ಗೆಳೆಯ ಇವನು.
ಹ್ಮ್.
ನಮ್ಮಲ್ಲಿ ಯಾವ ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವನೆ ಇಲ್ಲ. ದೇವರಿಲ್ಲ, ನಾನೊಬ್ಬ ನಾಸ್ತಿಕ ಅನ್ನುವಂಥ ನನ್ನ ತಿಳುವಳಿಕೆ ಬರಲ್ಲ, ನನ್ನ ಅಳತೆಗೆ ಮೀರಿರುವ ಮಾತುಗಳನ್ನು ಆಡೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಕುವೆಂಪು ಅವರ ದೇ ಅವರ ನಿಲುವು, ದೇವರ ಬಗ್ಗೆ ನಿಲುವು ಏನಾಗಿತ್ತು ಅದೇ ನಿಲುವನ್ನು ನಾನು ಅನುಸರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ.
ಹ್ಮ್. ಹ್ಮ್.